ಸೊಸೆ, ನಿನ್ನ ನಾದಿನಿಯಿಂದ ಸ್ವಲ್ಪ ಏನಾದರೂ ಕಲಿ. ಅವಳು ಅಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡಿ ಹಣ ಗಳಿಸುತ್ತಿದ್ದಾಳೆ. ನೀ ಅಂದರೆ ದಿನವಿಡೀ ಮನೆಯಲ್ಲಿ ಮಲ್ಕೊಂಡೇ ಇರ್ತೀಯ. ನಿನಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ನೀನು ಏನಾದರೂ ಕೆಲಸ ಮಾಡು, ನೆರೆಹೊರೆಯ ಮಕ್ಕಳನ್ನು ಕರೆದು ಅವರನ್ನು ಟ್ಯೂಷನ್ ಹೇಳು, ಇರದಿದ್ದರೆ ಬಟ್ಟೆ ಹೊಲಿಯುವುದನ್ನು ಕಲಿ, ಏನಾದರೂ ಮಾಡು, ನೀನು ದುಡಿ. ನನ್ನ ಮಗ ಒಬ್ಬನೇ ದುಡಿಯಬೇಕು, ಅವನ ಒಬ್ಬನ ದುಡಿಮೆಯಲ್ಲಿ ಎಲ್ಲರೂ ಮನೆಯಲ್ಲಿ ಕೂತು ತಿಂತಾ ಇದ್ದೇವೆ ಅಂತ ಶಾಂತಮ್ಮ ಸೊಸೆಯಾದ ಸಾವಿತ್ರಿಯ ಮೇಲೆ ಗೋಳು ಹೊಡೆಯುತ್ತಾಳೆ. ಅವತ್ತು ಸಾವಿತ್ರಿಗೆ ತುಂಬ ಮೈಜ್ವರ ಬಂದಿತ್ತು. ಅವಳು ಅಂತಹ ಜ್ವರದಲ್ಲೇ ಮನೆಯ ಎಲ್ಲ ಕೆಲಸ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ತನ್ನ ರೂಮ್ಗೆ ಹೋಗಿ ಮಲ್ಕೊಂಡಿದ್ದಳು. ಅವಳು ಮಲ್ಕೊಂಡಿದ್ದನ್ನು ನೋಡಿ ಅವಳ ಅತ್ತೆ ಅವಳ ಮೇಲೆ ಗೋಳು ಹೊಡೆಯುತ್ತಿದ್ದಳು. ಸಾವಿತ್ರಿ ಅದನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದಳು. ಆದರೆ ಇವತ್ತು ಅವಳಿಗೆ ಅತ್ತೆಯ ಮಾತಿಗೆ ಉತ್ತರ ಕೊಡುವಷ್ಟು ಶಕ್ತಿ ಅವಳ ಹತ್ತಿರ ಇರಲಿಲ್ಲ. ಇವಳಿಗೆ ಗೊತ್ತಿತ್ತು ನನ್ನದು ಏನೂ ತಪ್ಪಿಲ್ಲ ಅಂತ. ಅವಳ ಅತ್ತೆ ಅವಳಿಗೆ ದಿನಾಲೂ ಹೀಗೆ ಕಾಟ ಕೊಡುತ್ತಿದ್ದಳು. ಸಾವಿತ್ರಿಯ ನಾದಿನಿ ಖುಷಿಯ ಮನೆಯಲ್ಲಿ ಪ್ರತಿಯೊಂದು ಮನೆಯ ಕೆಲಸ ಮಾಡುವುದಕ್ಕೆ ಆಳುಗಳು ಇಟ್ಟುಕೊಂಡಿದ್ದರು. ಅದಕ್ಕೆ ಅವಳು ಒಂದು ಪ್ರೈವೇಟ್ ಬ್ಯಾಂಕಲ್ಲಿ ಕೆಲಸ ಮಾಡುತ್ತಿದ್ದಳು. ಅವರ ಮನೆಯಲ್ಲಿ ಎಲ್ಲರೂ ಅವಳಿಗೆ ತುಂಬ ಸಪೋರ್ಟ್ ಮಾಡುತ್ತಿದ್ದರು. ಅವಳ ಅತ್ತೆಯಂತೂ ಅವಳಿಗೆ ಒಂದು ಕೆಲಸ ಮಾಡೋಕ್ಕೆ ಕೊಡುತ್ತಿರಲಿಲ್ಲ. ಹಾಗಾಗಿ ಮನೆಯಲ್ಲಿ ಖಾಲಿ ಕೂತು ಬೇಜಾರ ಅಂತ ಅವಳು ಹೊರಗಡೆ ಹೋಗಿ ಕೆಲಸ ಮಾಡುತ್ತಿದ್ದಳು. ಈ ಕಡೆ ಸಾವಿತ್ರಿ ಅವಳ ಅತ್ತೆಗೆ ತುಂಬ ಸಲ ಹೇಳ್ತಾ ಇದ್ಲು, ಅತ್ತೆ, ಮನೆಯಲ್ಲಿ ಕೆಲಸ ತುಂಬ ಇದೆ, ಒಬ್ಬರನ್ನು ಮನೆ ಕೆಲಸದವರನ್ನು ಇಟ್ಟುಕೊಳ್ಳೋಣ, ನನಗೂ ಸಮಯ ಸಿಗುತ್ತೆ, ನಾನು ಏನಾದರೂ ಮಾಡುತ್ತೇನೆ ಅಂತ ಹೇಳುತ್ತಾಳೆ. ಆವಾಗ ಅವಳ ಅತ್ತೆ ಅವಳಿಗೆ ತುಂಬ ಬೈಯುತ್ತಾಳೆ. ನಾನು ಕೆಲಸ ಮಾಡುವರನ್ನು ಇಟ್ಟುಕೊಳ್ಳಬೇಕಾದರೆ ನಿನ್ನನ್ನೇಕೆ ಮದುವೆ ಮಾಡಿಸಿಕೊಂಡು ಈ ಮನೆಗೆ ಕರೆದುಕೊಂಡು ತರುತ್ತಿದ್ದೆ? ನೀನು ಈ ಮನೆಯ ಸೊಸೆ, ನೀನು ಮನೆಯ ಎಲ್ಲ ಕೆಲಸ ಮಾಡಬೇಕು, ಮನೆಯ ಎಲ್ಲ ಜವಾಬ್ದಾರಿ ನೋಡಿಕೊಂಡು ಹೋಗಬೇಕು, ಮನೆಯ ಕೆಲಸ ಮಾಡಿಕೊಂಡು ನಿನಗೆ ಕೆಲಸಕ್ಕೆ ಹೋಗಕ್ಕೆ ಬರಲ್ವಾ ಅಂತ ಹೇಳುತ್ತಿದ್ದಳು. ಆವತ್ತು ಸಾವಿತ್ರಿ ಜ್ವರದಿಂದ ಮಲ್ಕೊಂಡಿದ್ದಳು. ಅವಳ ಗಂಡ ಅಮರ್ ಮನೆಗೆ ಬಂದು ನೋಡುತ್ತಾನೆ ಹೆಂಡತಿ ಜ್ವರ ಬಂದು ಮಲ್ಕೊಂಡಿದ್ದನ್ನು. ಅವನು ಕೇಳುತ್ತಾನೆ, ಯಾಕೆ ಏನಾಗಿದೆ? ಊಟ ಮಾಡಿ ಔಷಧಿ ತಗೊಂಡಿದೀಯಾ? ಯಾಕೆ ಮುಖನೂ ತುಂಬ ಅಪ್ಸೆಟ್ ಆಗಿದೆ ಅಲ್ವಾ? ಯಾರಾದರೂ ಏನಾದರೂ ಹೇಳಿದ್ರಾ ನಿನಗೆ ಅಂತ ಕೇಳುತ್ತಾನೆ. ಆವಾಗ ಸಾವಿತ್ರಿ ಅಳು ಮುಖ ಮಾಡಿಕೊಂಡು ಅತ್ತೆ ಹೇಳಿದ್ದನ್ನು ಎಲ್ಲ ಗಂಡನ ಮುಂದೆ ಹೇಳುತ್ತಾಳೆ. ಆವಾಗ ಅವಳ ಗಂಡ ಹೇಳುತ್ತಾನೆ, ನೀನು ಅದರ ಬಗ್ಗೆ ಏನೂ ತಲೆ ಕೆಡಿಸಿಕೊಳ್ಬೇಡ, ಅವರ ಮಾತಿಗೆ ಅಷ್ಟೊಂದು ತಲೆಗೆ ಹಚ್ಕೊಳ್ಬೇಡ, ಅವರು ಹಾಗೆ ಅಂತ ಇರುತ್ತಾರೆ. ನಿನಗೆ ಹೊರಗಡೆ ಹೋಗಿ ಕೆಲಸ ಮಾಡುವುದು ಏನೂ ಅವಶ್ಯಕತೆ ಇಲ್ಲ. ನಾನು ದುಡಿತಾ ಇದ್ದೀನಲ್ಲ, ನನ್ನ ಸ್ಯಾಲ್ರಿ ಚೆನ್ನಾಗಿದೆ. ಹಾಂ, ಆದರೆ ಒಂದು ಮಾತು, ನಿನಗೆ ದುಡಿಯಬೇಕು, ನಿನ್ನ ಕಾಲ ಮೇಲೆ ನೀನು ನಿಂತ್ಕೊಳ್ಬೇಕು ಅಂತ ಇಷ್ಟ ಇದ್ದರೆ ನಾನು ಬೇಡ ಅಂತ ಹೇಳೋದಿಲ್ಲ. ಆದರೆ ಮನೆಯ ಎಲ್ಲ ಕೆಲಸ ಮಾಡಿಕೊಂಡಲ್ಲ, ಮನೆಯ ಕೆಲಸಕ್ಕೆ ಒಬ್ಬರನ್ನು ಇಟ್ಕೊಳ್ಳೋಣ.
ಆಮೇಲೆ ನಿನ್ನ ಇಚ್ಛೆ ಇದ್ದರೆ ನೀನು ಏನಾದರೂ ಮಾಡು. ಮತ್ತೆ ಮನೆ ಕೆಲಸನೂ ಒಂದು ಕೆಲಸನೇ ಇದೆ. ಇವಾಗಲೂ ನೀನು ಕೆಲಸನೇ ಮಾಡ್ತಾ ಇದೀಯ. ಅಮ್ಮ ಹಾಗೆ ಹೇಳ್ತಾ ಇದ್ದಾರೆ ಅಂತ ಏನೂ ತಪ್ಪು ತಿಳಿದುಕೊಳ್ಳಬೇಡ. ನಿನ್ನನ್ನು ನೀನು ಚಿಕ್ಕವಳ ಹಾಗೆ ಫೀಲ್ ಮಾಡಿಕೊಳ್ಬೇಡ ಅಂತ ಅವಳ ಗಂಡ ಹೇಳುತ್ತಾನೆ. ಗಂಡನ ಮಾತು ಕೇಳಿ ಅವಳಿಗೆ ಚೆನ್ನಾಗಿ ಅನಿಸುತ್ತದೆ. ಒಂದು ದಿನ ನಾದಿನಿ ಖುಷಿ ತವರು ಮನೆಗೆ ಬರುತ್ತಾಳೆ. ಆವಾಗ ಸಾವಿತ್ರಿಗೆ ಮೈ ಹುಷಾರಿರುವುದಿಲ್ಲ. ಆದರೂ ಅವಳ ಮನೆಯ ಎಲ್ಲ ಕೆಲಸ ಅವಳೇ ಮಾಡುತ್ತಿದ್ದಳು. ಒಂದು ದಿನ ಹೀಗೆ ಎಲ್ಲ ಕೆಲಸ ಮಾಡಿ ಎಲ್ಲರ ಊಟ ಆದ ಮೇಲೆ ಈಗ ಕಿಚನ್ ಕ್ಲೀನ್ ಮಾಡುವುದು ಇರುತ್ತೆ. ಅವಳು ಕಿಚನ್ ಕ್ಲೀನ್ ಮಾಡುತ್ತಿರುವಾಗ ಅವಳಿಗೆ ತಲೆ ಸುತ್ತುತ್ತಿತ್ತು. ಅದಕ್ಕೆ ಅವಳು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಬಂದು ಕ್ಲೀನ್ ಮಾಡೋಣ ಅಂತ ತಿಳಿದು ರೂಮಲ್ಲಿ ಹೋಗಿ ಸ್ವಲ್ಪ ರೆಸ್ಟ್ ಮಾಡುತ್ತಿರುತ್ತಾಳೆ. ಅವಳ ನಾದಿನಿ ಖುಷಿ ಕಿಚನ್ನಲ್ಲಿ ನೀರು ಕುಡಿಯೋಕ್ಕೆ ಹೋಗುತ್ತಿರುವಾಗ ಅವಳ ಅತ್ತಿಗೆ ರೂಮಲ್ಲಿ ಮಲ್ಕೊಂಡಿದ್ದನ್ನು ನೋಡುತ್ತಾಳೆ. ಅತ್ತಿಗೆ ರೂಮಲ್ಲಿ ಹೋಗಿ ನೋಡಿದರೆ ಜ್ವರದಿಂದ ಅವಳ ಮೈಯೆಲ್ಲ ಸುಡುತ್ತಿತ್ತು. ಅದನ್ನು ನೋಡಿ ಖುಷಿ ಅವಳ ಹಣೆಗೆ ತಣ್ಣನೆಯ ಪಟ್ಟಿ ಮಾಡಿ ಹಚ್ಚುತ್ತಾಳೆ. ಮತ್ತು ಅತ್ತಿಗೆ ನೀವು ರೆಸ್ಟ್ ಮಾಡಿ ಅಂತ ಹೇಳಿ ಕಿಚನ್ಗೆ ಹೋಗುತ್ತಾಳೆ. ಅಲ್ಲಿ ಹೋಗಿ ನೋಡಿದರೆ ಕಿಚನ್ ಎಲ್ಲ ಹಾಗೆ ಇತ್ತು. ಅದಕ್ಕೆ ಅವಳು ಕ್ಲೀನ್ ಮಾಡುತ್ತಿರುತ್ತಾಳೆ. ಖುಷಿ ಕಿಚನ್ ಕ್ಲೀನ್ ಮಾಡುತ್ತಿರುವುದನ್ನು ಅವಳ ಅಮ್ಮ ನೋಡುತ್ತಾಳೆ. ಅದನ್ನು ನೋಡಿ ಕೋಪದಲ್ಲಿ ಸಾವಿತ್ರಿಯ ರೂಮಿಗೆ ಹೋಗಿ ಜೋರಾಗಿ ಸಾವಿತ್ರಿಯ ಮೇಲೆ ಕಿರುಚುತ್ತಾಳೆ. ಅವಳು ಕಿರಿಚಿದ್ದನ್ನು ಕೇಳಿ ಸಾವಿತ್ರಿ ಗಾಬರಿಯಿಂದ ಎದ್ದೇಳುತ್ತಾಳೆ. ನಿನಗೆ ಸ್ವಲ್ಪನೂ ನಾಚಿಕೆ ಇಲ್ವಾ? ನೀನು ರೂಮಲ್ಲಿ ಬಂದು ಮಲ್ಕೊಂಡಿದೀಯಾ? ನನ್ನ ಮಗಳು ಕಿಚನ್ ಕ್ಲೀನ್ ಮಾಡುತ್ತಿದ್ದಾಳೆ, ಮನೆಯ ಲಕ್ಷ್ಮಿಗೆ ಕೆಲಸ ಮಾಡೋಕ್ಕೆ ಹೇಳಿದೀಯಾ ಅಂತ ಬೈಯುತ್ತಾಳೆ. ಅಮ್ಮನ ಧ್ವನಿ ಕೇಳಿ ಖುಷಿ ಅಲ್ಲಿ ಓಡಿ ಬರುತ್ತಾಳೆ ಮತ್ತು ಅಮ್ಮನ ಮಾತು ಕೇಳಿ ಅವಳಿಗೆ ಹೇಳುತ್ತಾಳೆ, ಅಮ್ಮ, ನಾನು ಈ ಮನೆಯ ಲಕ್ಷ್ಮಿ ಇದ್ದರೆ ಅತ್ತಿಗೆ ಏನಿದ್ದಾರೆ, ಅವರು ಕೂಡ ಈ ಮನೆಯ ಲಕ್ಷ್ಮಿ ಇದ್ದಾರೆ ತಾನೆ? ಅವರಿಗೆ ಅಷ್ಟೊಂದು ಜ್ವರ ಬಂದಿದೆ, ನೀನು ಅವರಿಗೆ ಇಂತಹ ಜ್ವರದಲ್ಲಿ ಕೆಲಸ ಮಾಡಿಸಿಕೊಳ್ಳುತ್ತಿದ್ದೀಯಾ? ನಿನಗೆ ಒಂಚೂರು ಕರುಣೆ ಬರಲ್ವಾ? ಅತ್ತಿಗೆಯ ಸ್ಥಳದಲ್ಲಿ ನಾನು ಇರುತ್ತಿದ್ದೆ ಅಂದರೆ, ನನ್ನ ಅತ್ತೆನೂ ನನಗೆ ನಿನ್ನ ಹಾಗೆ ವರ್ತಿಸುತ್ತಿರುತ್ತಿದ್ರು ಅಂದರೆ ನನ್ನ ಕಷ್ಟ ನಿನಗೆ ನೋಡೋಕ್ಕೆ ಆಗ್ತಾ ಇತ್ತಾ? ಖುಷಿಯ ಮಾತು ಕೇಳಿ ಅವಳ ಅಮ್ಮ ಹೇಳುತ್ತಾಳೆ, ಮಗಳೇ, ಹಾಗೆಲ್ಲ ಹೇಳಬೇಡ. ನಿನ್ನ ಕಷ್ಟ ನನ್ನ ಕಣ್ಣಿಂದ ನೋಡೋಕ್ಕಾಗಲ್ಲ. ನನ್ನ ಕಷ್ಟ ನಿನಗೆ ನೋಡೋಕ್ಕಾಗಲ್ಲ ಅಮ್ಮ. ಆದರೆ ಅತ್ತಿಗೇನು ಯಾರದೋ ಮಗಳಿದ್ದಾರಲ್ವಾ, ಅವರ ಅಮ್ಮಗೆ ಎಷ್ಟು ಸಂಕಟ ಆಗ್ತಿರಬೇಕು ಅವರ ಮಗಳನ್ನು ಇಂತಹ ಕಷ್ಟದಲ್ಲಿ ನೋಡಿ. ನಾನು ನಿನಗೆ ಮೊದಲೇ ಹೇಳಿದೆ, ಮನೆಯಲ್ಲಿ ತುಂಬ ಕೆಲಸ ಇದೆ, ಆದರೆ ನೀನು ನಮ್ಮ ಮಾತು ಕೇಳಲಿಲ್ಲ. ಮನೆಯಲ್ಲಿ ಅಷ್ಟೊಂದು ಕೆಲಸ ಎಲ್ಲಿದೆ ಅಂತ ಹೇಳಿ ಸುಮ್ಮನಾದೆ. ಆದರೆ ಈಗ ನಾನು ಹೋಗುವಾಗ ಒಬ್ಬರನ್ನು ಕೆಲಸದವರನ್ನು ಇಟ್ಟು ಹೋಗುತ್ತೇನೆ. ಅವಳ ತಿಂಗಳ ಹಣ ನಿಮಗೆ ಕೊಡೋಕ್ಕೆ ಆಗ್ತಾ ಇಲ್ಲ ಅಂದರೆ ನಾನು ಕೊಡುತ್ತೇನೆ ಅಂತ ಹೇಳುತ್ತಾಳೆ. ಮಗಳ ಮಾತು ಕೇಳಿ ಶಾಂತಮ್ಮಗೆ ತಲೆ ತಗ್ಗಿಸುವಂತೆ ಆಗುತ್ತೆ. ಈಗ ಮನೆಯಲ್ಲಿ ಮನೆ ಕೆಲಸದವಳು ಬಂದ ಮೇಲೆ ಸಾವಿತ್ರಿಯ ಮೇಲೆ ಅಷ್ಟೊಂದು ಕೆಲಸ ಬೀಳುತ್ತಿರಲಿಲ್ಲ. ಈಗ ಅವಳ ಅತ್ತೆನೂ ಅವಳಿಗೆ ಏನೂ ಅನ್ನುತ್ತಿರಲಿಲ್ಲ. ಈಗ ಇವಳು ಸ್ವಲ್ಪ ಫ್ರೀಯಾಗಿದ್ದಳು. ಇವಳಿಗೆ ಸಮಯ ಸಿಗ್ತಾ ಇತ್ತು. ಅದಕ್ಕೆ ಇವಳು ವಿಚಾರ ಮಾಡುತ್ತಾಳೆ, ನಾನು ಏನಾದರೂ ಮಾಡಬೇಕು ಅಂತ.
ಅದಕ್ಕೆ ಈಗ ಸಾವಿತ್ರಿ ಮಕ್ಕಳನ್ನು ಟ್ಯೂಷನ್ ಹೇಳಲು ಪ್ರಾರಂಭಿಸಿದಳು. ಈಗ ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿ ಇರುತ್ತಿದ್ದರು. ಒಂದು ದಿನ ಶಾಂತಮ್ಮ ಹೇಳುತ್ತಾಳೆ, ನನ್ನ ಮಗಳು ನನ್ನ ಕಣ್ತೆರೆದಳು. ಮನೆಗಳು ಹೀಗಿದ್ರೇ ಸುಖ ನೆಮ್ಮದಿಯಿಂದ ಇರಲು ಸಾಧ್ಯ. ಮತ್ತೆ ಮನೆಯ ಮಗಳಿಗೆ ಮತ್ತು ಸೊಸೆಗೆ ಬೇರೆ ಬೇರೆಯಾಗಿ ನೋಡಬಾರದು ಅಂತ ಶಾಂತಮ್ಮಗೆ ಈಗ ಅರಿವಾಯಿತು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.